ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಗಣೇಶ ಪ್ರತಿಷ್ಠಾಪನೆಗೆ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಪಡೆಯಲು ಇಲಾಖೆ ಆದೇಶ ಹೊರಡಿಸುವುದನ್ನು ವಿರೋಧಿಸಿ ಒಂದು ಪ್ರೀತಮ್ ಹಾಗೂ ತಾಲೂಕಿನ ವಿವಿಧ ಗ್ರಾಮಸ್ಥರು ಬೆಸ್ಕಾಂ ಕಚೇರಿ ಎದುರು ಇಂದು ಪ್ರತಿಭಟನೆ ನಡೆಸಿದರು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಂತೆ ಪ್ರತಿ ವರ್ಷದಂತೆ ಎಕ್ಸಿಸ್ಟಿಂಗ್ RR ನಂಬರ್ಗೆ ಗಣಪತಿಯನ್ನು ವಿವಿಧ ಊರುಗಳಲ್ಲಿ ಎಷ್ಟು ದಿನ ಕೂರಿಸ್ತಾರೋ ಅಷ್ಟು ದಿನ ಡೆಪಾಸಿಟ್ ಅಮೌಂಟ್ನ ಪಾವತಿಸಿ ವಿದ್ಯುತ್ನ ಪಡಿತಾ ಇದ್ರು. ಆದರೆ ಈ ವರ್ಷದ ಆಚರಣೆಯಲ್ಲಿ ಹೊಸದಾಗಿ ಬಂದಿರುವಂಥ AEE ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಡಲು ಬೆಸ್ಕಾಂನಿಂದ ತಾತ್ಕಾಲಿಕ ವಿದ್ಯುತ್ತನ್ನು ಸಂಪರ್ಕ ಪಡೆಯಲು ಹೇಳಿರ್ತಾರೆ. ಆದರೆ ಈ ವರ್ಷದ ಸಂಪರ್ಕ ಕಲ್ಪಿಸಲು ಲೈಸೆನ್ಸ್ಡ್ ಕಲರ್ಗೆ ಕಾಂಟ್ರಾಕ್ಟರಿಂದ ಒಂದು CR agreement ಹಾಕಲು ಹೇಳಿದ್ದು, ಇದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ಹಣ ದುಪ್ಪಟ್ಟಾಗ್ತದೆ. ಆದ್ದರಿಂದ ಗಣಪತಿ ಕೂರಿಸೋದಲ್ಲದೆ ಹೆಚ್ಚಿನ ಹೊರೆಯನ್ನು ವಿದ್ಯುತ್ಗೆ ಒಂದು ಕಟ್ಟಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ಇಂತಹ ಹಬ್ಬ ಆಚರಣೆಗಳಲ್ಲಿ ಸಾಕಷ್ಟು ಕಾನೂನುಗಳನ್ನು ತರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬೆಸ್ಕಾಂ ಎದುರು ಪ್ರತಿಭಟನೆಯನ್ನು ಮಾಡಿ Adhya newsನೊಂದಿಗೆ ಸಹ ಮಾತನಾಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣಪತಿ ವಿಸರ್ಜನೆ ಮತ್ತು ಪ್ರತಿಷ್ಠಾಪನಾ ಹಬ್ಬದ ಅಂಗವಾಗಿ ಪ್ರತಿಷ್ಠಾಪನೆಗೆ ಬೆಸ್ಕಾಂನಿಂದ ಪರ್ಮಿಷನ್ ತಗೊಳ್ಲಿಕ್ಕೆ ಅಂತ ಬಂದರೆ, ಈ ಹಿಂದೆ ಭಾರಿ ಸುಲಲಿತವಾದಂಥ ಮಾರ್ಗ ಇತ್ತು. ನಮ್ಮ ಎಕ್ಸಿಸ್ಟಿಂಗ್ RR number ಮೇಲೆ ಒಂದು ದಿನಕ್ಕೆ ಇಷ್ಟು ಅಂತ ನಿಗದಿ ಮಾಡಿದ ಮೊತ್ತವನ್ನು ಕಟ್ಟಿ ಪರ್ಮಿಷನ್ ತಗೊಳ್ತಾ ಇದ್ವಿ. ಬಟ್ ಈ ಬಾರಿ ಕಾಂಟ್ರಾಕ್ಟರ್ ಮೂಲಕ ಬಂದು ದಾಖಲಾತಿಗಳು ಮತ್ತು ಬಾಂಡ್ ಪೇಪರು, 500 ರುಪೀಸ್ದು ಬಾಂಡ್ ಪೇಪರು ಮತ್ತು 100 ರುಪೀಸ್ದು ಬಾಂಡ್ ಪೇಪರು ಮತ್ತು ಇನ್ನುಳಿದಿರ್ತಕ್ಕಂಥ ಇತರೆ ಖರ್ಚುಗಳು ಮತ್ತು ಕಾಂಟ್ರಾಕ್ಟರ್ಗೆ ಕೊಡಬೇಕಾಗಿರ್ತಕ್ಕಂಥ ಒಂದಿಷ್ಟು ಹಣದ ಮೊತ್ತ, ಇಷ್ಟೆಲ್ಲ ದಾಖಲಾತಿ ಜೊತೆಗೆ ಅದರ ನಂತರ ತಾತ್ಕಾಲಿಕವಾಗಿ ಮೀಟರನ್ನು ಪಡ್ಕೋಬೇಕು ಅಂತ ಹೇಳ್ತಾರೆ. ಆ ಮೀಟರ್ನ ಪಡ್ಕೊಂಡ ನಂತರ ಆ ಮೀಟರಲ್ಲಿ ಏನಾದರೂ ಸಮಸ್ಯೆಗಳು, ಶಾರ್ಟ್ ಸರ್ಕ್ಯೂಟ್ ಆದಲ್ಲಿ ಮತ್ತು ಹೆಚ್ಚಿನ ಮೊತ್ತವನ್ನು ನಾವೇ ಭರಿಸಬೇಕಾಗಿ ಅಂತ ಹೇಳಿ ಇಲಾಖೆಯ ಅಧಿಕಾರಿಗಳು ಅದನ್ನು ಹೇಳ್ತಾ ಇದ್ದಾರೆ. ಒಂದು ಊರುಗಳಲ್ಲಿ, ಗ್ರಾಮಾಂತರಗಳಲ್ಲಿ ಇಲ್ಲ ನಗರ ಭಾಗದಲ್ಲಿ ಸಣ್ಣ ಸಣ್ಣ ಹುಡುಗರುಗಳು ಮನೆಯಲ್ಲಿರ್ತಕ್ಕಂಥ 100 ರೂಪಾಯಿ, 200 ರೂಪಾಯಿ ಅವರು ಇವ್ರ ಹತ್ರ ಹೇಳಿ 10, 20 ಎಲ್ಲದನ್ನು ಕಲೆಕ್ಟ್ ಮಾಡಿ ಸಣ್ಣ ಪ್ರಮಾಣದ ಮೊತ್ತವನ್ನು ಇಟ್ಕೊಂಡು ಗಣಪತಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇಂಥದ್ರಲ್ಲಿ 3 ದಿನಕ್ಕೋಸ್ಕರ 3,500-4,000 ರೂಪಾಯಿ KEB ಪರ್ಮಿಷನಿಗೋಸ್ಕರ ನಾವು ಖರ್ಚು ಮಾಡಬೇಕು, ವ್ಯಯ ಮಾಡಬೇಕು ಅಂತಂದರೆ ನಾವು ಇನ್ನು ಮುಂದೆ ಹೇಗೆ ಗಣಪತಿನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಹುಡುಗರುಗಳು ಹಿಂಜರಿತವೆ. ನಮ್ಮ ಒಂದು ಸಾಂಸ್ಕೃತಿಕ ಹಬ್ಬವನ್ನು ಹಾಳು ಮಾಡ್ತಕ್ಕಂಥ ದಾರಿಯಲ್ಲಿ ನಮ್ಮ ಸರ್ಕಾರಗಳು ನಡೀತಾ ಇದ್ದಾವೆ, ನಮ್ಮ ನಾಯಕರುಗಳು ನಡೀತಾ ಇದ್ದಾವೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹಾಗೂ ನಾನು ಇಲಾಖೆಯವ್ರಿಗೆ ಕೇಳ್ಕೊಳೋದೇನು ಅಂತಂದರೆ, ಈ ಹಿಂದೆ ಪ್ರತಿ ವರ್ಷದಂತೆ ಈಗ ಇಲಾಖೆಗೆ ಅರ್ಜಿನೂ ಕೊಡಲಿಕ್ಕೆ ಅಂತ ಬಂದಿದ್ದೀವಿ. ಈ ಹಿಂದೆ ಹೇಗೆ ಸರಾಗವಾಗಿ ದಾಖಲಾತಿಗಳನ್ನ ಇಸ್ಕೊಂಡು ಪರ್ಮಿಷನ್ ಕೊಡ್ತಾ ಇದ್ದೀರೋ ಅದೇ ಥರನೇ ಈ ಸಲಿನೂ ಕೊಡಬೇಕು ಅಂತ ಹೇಳಿ ನಾನು ಮನವಿ ಮಾಡಲಿಕ್ಕೆ ಅಂತ ಹೇಳಿ ಈಗ ಹೋಗಿ ಮನವಿ ಕೊಟ್ಟು ನಾವು ಅವರಿಗೊಮ್ಮೆ ತಿಳುವಳಿಕೆ ಹೇಳಿ ಬರಬೇಕು ಅನ್ನೋದು ನಮ್ಮದೊಂದು ಆಗ್ರಹ ಆಗಿದೆ. ಎಲ್ಲರಿಗೂ ಧನ್ಯವಾದ.